ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜು, ಧವಳಗಿರಿ, ಧಾರವಾಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯಗಳ ಮಹಿಳಾ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಹದಿನಾರು ಹದಿನೆಂಟರ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಯೋಜಿಸಲಾಗಿದೆ. ಈ ಕುರಿತು ಧಾರವಾಡ ನಗರದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ S D M C E T engineering ಮತ್ತು ತಂತ್ರಜ್ಞಾನ ಕಾಲೇಜು, ಧವಳಗಿರಿ, ಧಾರವಾಡದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಎಲ್ ಚಕ್ರಸಾಲಿಯವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು.
ಪಂದ್ಯಾವಳಿ ಧಾರವಾಡದಲ್ಲಿ ನಡೆದಿದ್ದಿಲ್ಲ, ನಾವು ಫಸ್ಟ್ ಟೈಮ್ ನಡೆಸ್ತಾ ಇದ್ದೀವಿ. ಅದಕ್ಕೆ ಅದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಇದು ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಚಕ್ರಸಾಲಿ ಅವರು ಇದರ ಬಗ್ಗೆ ಮಾಹಿತಿ ನೀಡ್ತಾರೆ. ಇದಲ್ಲದೆ ನಮ್ಮ ಈ ಅಂತರ್ ವಿಶ್ವವಿದ್ಯಾಲಯ ಪಂದ್ಯಾವಳಿಗೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ ಆ, ಒಂದು ಮೂರ್ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಬಂದಿದ್ದಾರೆ. ಅವರ ಪರಿಚಯ ಕೂಡ ಈ ಆ, ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿಕೊಡ್ತೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನೆನೆಸಿ ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮಿಸಿ ಇಲ್ಲಿ ನೆರೆದಿರುವ ಎಲ್ಲರಿಗೂ ನಮಸ್ಕಾರಗಳು. ಆ, ಮೊತ್ತ ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಸಹೃದಯಗಳು ಸಮಯವನ್ನು ಮಾಡಿಕೊಂಡು ಬಂದಿದ್ದಕ್ಕೆ ತಮಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಮಹಾವಿದ್ಯಾಲಯದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸು ಈ South Zone Inter University Shuttle Badminton Tournament for Women twenty four twenty five ನಡೆಸ್ತಾ ಇರುವ ಒಂದು ವಿಷಯ. ಇದು ಸಾಮಾನ್ಯವಾಗಿ ಒಂದು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿರ್ತಾರೆ. ಈ ಬಾರಿ ಇದನ್ನು ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯವರಿಗೆ ವಹಿಸಿದ್ರು. ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಕುಲಪತಿಗಳಾದಂತಹ ಡಾಕ್ಟರ್ ಎಸ್ ವಿದ್ಯಾಶಂಕರ್ ಅವರು ನಮ್ಮ ಸಂಸ್ಥೆಯ ಒಂದು ಸೌಲಭ್ಯಗಳನ್ನು ಗ್ರಹಿಸಿ ಇಲ್ಲಿ ಈ ಪಂದ್ಯಾವಳಿಯನ್ನು ನಡೆಸಲು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಕಾಲೇಜಿನ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ.
ಇದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಫಾರ್ ವುಮೆನ್. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಬ್ಯಾಡ್ಮಿಂಟನ್ ಟೀಮ್ಗಳು ಬರುತ್ತೆ. ಇದರಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ, ಕೇರಳ, ಕರ್ನಾಟಕ, ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ವಿಶ್ವವಿದ್ಯಾನಿಲಯಗಳಿಂದ ಈ ಒಂದು ಆಟ ಪ್ರತಿನಿಧಿಸಲ್ಪಡ್ತವೆ. ನಮಗೆ ಈಗ ಆಲ್ರೆಡಿ ನೂರಕ್ಕಿಂತ ಹೆಚ್ಚು ಟೀಮ್ಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚು ಟೀಮ್ಗಳು ಅವತ್ತಿನ ದಿವಸ ಹಾಜರಿದ್ದು ಈ ಒಂದು ಆಟವನ್ನು ಆಡ್ತಾ ಇದ್ದಾರೆ. ನಮ್ಮ ಕಾಲೇಜಿನಲ್ಲಿರುವ ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಾಲ್ಕು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ. ಅದು ಸಿಂಥೆಟಿಕ್ ಮತ್ತು
ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್.
ಕಾಲೇಜಿನ ಸಭಾಂಗಣದ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಮತ್ತು ನಮ್ಮ ಸಂಸ್ಥೆಯ ಸೆಕ್ರೆಟರಿ ಆದಂತಹ ಶ್ರೀ ಜೀವೇಂದ್ರ ಕುಮಾರ್ ಸರ್ ಅವರು ಇದರಲ್ಲಿ ಗೆಸ್ಟ್ ಆಫ್ ಆನರ್ ಅಂತ ಇರ್ತಾರೆ. ಹಾಗೂ ಡಾಕ್ಟರ್ ಮೃದುಲಾ ಪ್ರಭು ಅವರು ರಾಷ್ಟ್ರೀಯ ಮಟ್ಟದ ಬ್ಯಾಡ್ಮಿಂಟನ್ ಆಟಗ ಆಟಗಾರ್ತಿಯವರು.
ಪ್ರಭು ನಮ್ದು ಧಾರವಾಡದಲ್ಲಿ
ಮತ್ತು ನಮ್ಮ ಧಾರವಾಡದ S D M medical ಕಾಲೇಜಿನಲ್ಲಿ ಅವರು ನೇತ್ರ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ.
medical ಕಾಲೇಜಲ್ಲಿ
ಇತ್ತೀಚೆಗೆ ಅವರು ನ್ಯಾಷನಲ್ ಲೆವೆಲ್ ಒಂದು ಈವೆಂಟನ್ನು ಕೂಡ ಅಬೌವ್ ತರ್ಟಿ ಫೈವ್ ಇಯರ್ಸ್ ಇದರಲ್ಲಿ ಗೆದ್ದಿದ್ದಾರೆ. ಅವರು ಕೂಡ ಗೆಸ್ಟ್ ಆಫ್ ಆನರ್ ಅಂತ ಇದರಲ್ಲಿ ಭಾಗವಹಿಸ್ತಾರೆ. ಮತ್ತು ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಮೆಡಿಕಲ್ ವಿಶ್ವವಿದ್ಯಾಲಯದ ಉಪಕುಲ ಉಪಕುಲಪಗ ಉಪಕುಲಪತಿಗಳಾದಂತಹ ಡಾಕ್ಟರ್ ನಿರಂಜನ್ ಕುಮಾರ್ ಅವರು ವಹಿಸ್ತಾ ಇದ್ದಾರೆ. ಸೊ ಇದಾದ ನಂತರ ನಮ್ಮ ಪಂದ್ಯಾವಳಿಗಳು ಪ್ರಾರಂಭ ಆಗ್ತದೆ. ಸುಮಾರು ಆರುನೂರು ಪಾರ್ಟಿಸಿಪೆಂಟ್ಸ್ ಇದರಲ್ಲಿ ಭಾಗವಹಿಸ್ತಾರೆ.
ನೂರು ಪಂದ್ಯಗಳು.
ಅದರಲ್ಲಿ ನೂರು ಪಂದ್ಯಗಳು, ಒಟ್ಟಾರೆ ನೂರು ಪಂದ್ಯಗಳು ನಡೆಯುತ್ತೆ. ಆರುನೂರು ಪಾರ್ಟಿಸಿಪೆಂಟ್ಸ್ ಭಾಗವಹಿಸ್ತಾರೆ. ಅದರಲ್ಲಿ ನಾಲ್ಕುನೂರು ಕ್ರೀಡಾಭ್ಯರ್ಥಿಗಳಿರ್ತಾರೆ ಮತ್ತು ಇನ್ನು ಇನ್ನೂರು ಕೋಚ್ ಹಾಗೂ ಟೀಮ್ ಮ್ಯಾನೇಜರ್ಸ್ಗಳಿರ್ತಾರೆ. ಅದರ ಜೊತೆ ವಿ ಟಿ ಯುದಿಂದ ಮತ್ತು ಎ ಐದಿಂದ ಅಫಿಷಿಯಲ್ಸು ಕೂಡ ಇಲ್ಲಿ ಭಾಗವಹಿಸ್ತಾರೆ. ಪ್ರತಿಯೊಂದನ್ನು ನಾವು ವ್ಯವಸ್ಥಿತವಾಗಿ ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಅವರಿಗೆ ಬೇಕಾಗುವ ಈ ಆಟಕ್ಕೆ ಬೇಕಾಗುವಂತಹ ಒಂದು ನಾರ್ಮ್ಸ್ ಏನಿದೆ ವಿ ಟಿ ಯುದಿಂದ ಮತ್ತು ಎ ಐ ಯುದಿಂದ ಅವನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಅಲ್ಲಿ ಕ್ರೀಡಾಂಗಣದ ಹತ್ತಿರ ಆ್ಯಂಟಿ ಡೋಪಿಂಗ್ ಟೆಸ್ಟು ಮತ್ತು ಆ್ಯಂಬ್ಯುಲೆನ್ಸು, ಫಿಸಿಯೋಥೆರಪಿಸ್ಟು ಮತ್ತು ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕು ಅವರ ತ್ವರಿತ ಅಗತ್ಯತೆಗೆ ಅದನ್ನು ನಾವೆಲ್ಲ ಮಾಡಿದ್ದೀವಿ. ಸೊ ಈ ಒಂದು ಕ್ರೀಡಾಂಗಣ ಕ್ರೀಡಾ ಕೂಟ ಮೂರು ದಿವಸಗಳವರೆಗೆ ಸತತವಾಗಿ ನಡೆಯುತ್ತೆ. ಆಟಗಳು ಬೆಳಗ್ಗೆ ಆರರಿಂದ ಪ್ರಾರಂಭ ಆಗುತ್ತೆ, ಬಹುಶಃ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಮುಂದುವರಿಯುತ್ತೆ. ಇದರಲ್ಲಿ ನಮ್ಮ ಧಾರವಾಡ ಸ್ಥಾನಿಕ ಮತ್ತು ಬೇರೆ ಆ, ವಿಶ್ವವಿದ್ಯಾಲಯದವರು ಎಲ್ಲರೂ ಕೂಡ ಅತ್ಯಂತ ಸಹಕಾರವನ್ನು ನೀಡಿದ್ದಾರೆ. ನಾವೆಲ್ಲರೂ ಈ ಒಂದು ಮೆಗಾ ಇವೆಂಟನ್ನು, ದೊಡ್ಡ ಒಂದು ಇವೆಂಟನ್ನು ಜನರಿಗೂ ಕೂಡ ತಿಳಿಸಬೇಕಾಗಿದೆ. ಸೊ ಆಸಕ್ತ ಬ್ಯಾಡ್ಮಿಂಟನ್ ಆಟಗಾರರಾಗಲಿ ಅಥವಾ ನೋಡುಗರು, ಹವ್ಯಾಸಿಗಳು ಅವರು ಕೂಡ ಆ, ಇಲ್ಲಿ ಬಂದು ಈ ಆಟವನ್ನು ವೀಕ್ಷಿಸಲು ನಾವು ಸ್ವಾಗತ ಮಾಡ್ತೀವಿ.
ಹವ್ಯಾಸಿಗಳು.
ಸೊ ತಮ್ಮೆಲ್ಲರಿಗೂ ಕೂಡ ಆ, ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಮತ್ತು ಆಟಗಳನ್ನು ವೀಕ್ಷಿಸಲು ಆ, ನಮ್ಮೆಲ್ಲರ ಪರವಾಗಿ ಆ, ಪತ್ರಿಕಾ ಮಿತ್ರರಿಗೂ, both print and electronic media, I request all of you to be present and grace the occasion.
electronic media.
ಮತ್ತು ಇದರಲ್ಲಿ ಈ ಒಂದು ಇಂತಹ ಒಂದು ಮೆಗಾ ಇವೆಂಟ್ ನಡೆಯುವುದನ್ನು ಜನರಿಗೆ ತಲುಪಿಸುವಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ಸೊ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಪಡೆದಿದ್ದಾರೆ. ಈ- ಈ ಸಾರಿಯಲ್ಲಿ ನಮ್ಮಲ್ಲಿ ಸಿವಿಲ್ ಮತ್ತು ಮೆಕ್ಯಾನಿಕಲ್ ವಿಭಾಗಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಅನ್ನ ಹೊಂದಿದ್ದಾರೆ. ಸೊ ಒಟ್ಟು ಈ ಇವತ್ತಿನ ದಿವಸದಲ್ಲಿ ಪ್ರಕಾರ ಮೂವತ್ಮೂರು ಪಾಯಿಂಟ್ ಐದು ಲಕ್ಷ ಹೈಯೆಸ್ಟ್ ಪ್ಯಾಕೇಜ್ ಇದೆ. ಎರಡುನೂರ ಮೂರು ವಿದ್ಯಾರ್ಥಿಗಳು ಈಗ ಪ್ಲೇಸ್ಮೆಂಟ್ ಆಗಿದ್ದಾರೆ. ಇನ್ನ ಇನ್ನೂ ಒಂಬತ್ತು ತಿಂಗಳಿದೆ. ಅದರಲ್ಲಿ ಆ, ನಮ್ಮ optimistic that all hundred percent placement will happen. ಇದ್ರ ಜೊತೆ ನಮ್ಮ ಕಾಲೇಜಿನಲ್ಲಿ ನಾವು ಈಗ ನಮ್ಮ ಕಾಲೇಜಿನಲ್ಲಿ ನಾವು ಬೇರೆ ಬೇರೆ ಇವೆಂಟ್ಗಳನ್ನು ಮಾಡ್ತಾ ಇದ್ದೀವಿ. ಬಹುಶಃ ತಮಗೆ ಇನ್ನೊಂದು ಎರಡು ದಿವಸದಲ್ಲಿ ಪ್ರೆಸ್ ಮೀಟ್ಗಿಂತಲೂ ಪ್ರೆಸ್ ರಿಲೀಸ್ ಅಂತ ಕೊಡ್ತಾ ಇದ್ದೀವಿ. ಒಂದು international conference in association with Geological Society of India, ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಅದರಲ್ಲಿ ಆ, ಎಂಟು ದೇಶಗಳ ವಿವಿಧ ಸೈಂಟಿಸ್ಟು ಭಾಗವಹಿಸ್ತಾರೆ. ಅದರ ಬಗ್ಗೆ ಡೀಟೇಲ್ಗಳನ್ನ ತಮ್ಮ ಗಮನಕ್ಕೆ ಪ್ರೆಸ್ ರಿಲೀಸ್ ಮೂಲಕ ತರ್ತೀವಿ. ದಯವಿಟ್ಟು ಅದನ್ನ ಜನರಿಗೆ ಆ, ತಲುಪಿಸಿ ಅವರಿಗೆ ಫಲಾನುಭವಿಗಳಿಗೆ ಆ, ಸಹಾಯ ಆಗುವಂತೆ ಮಾಡಬೇಕಂತ ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ವಿ ಟಿ ಯು ವಿಶ್ವವಿದ್ಯಾಲಯದ ಟೀಮು ನಮ್ಮಲ್ಲಿ ಇವತ್ತು ಬಂದಿದೆ. ಆ, ವಿಶ್ವವಿದ್ಯಾಲಯದ ಟೀಮ್ ಅಂದ್ರೆ ತಮಗೆಲ್ಲ ತಿಳಿದ ಹಾಗೆ ಯೂನಿವರ್ಸಿಟೀಸ್ ಬ್ಲೂಸ್ ಅಂತ ಮಾಡ್ತೀವಿ ನಾವು. ಅವರನ್ನು ತಗೊಂಡು ಒಂದು ನಮ್ಮ ಟೀಮ್ ರಿಪ್ರೆಸೆಂಟ್ ಮಾಡ್ತಾರೆ. ಆ ಆ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದಾರೆ.
Please, please come on, please come on.
ನಾನು ಅವರನ್ನ ನಿಮಗೆ ಆ,
Namaste. Uh, my name is Priti Desai, and I'm a student pursuing my bachelor's in Artificial Intelligence and Data Science at G S S S I T W Mysore. I have participated in various state level and national level badminton tournaments, and today I'm here to participate in the V T U South Zone Badminton Championship for Women twenty twenty-four and twenty twenty-five. Um, far, so far, we've had a great experience uh, partic- uh, practicing here at uh, S D M C E T Dharwad, and I would also like to thank the principal and uh, Doctor Manjunath sir for his kind support and all the um, uh, arrangements that have made here.
Arrangements.
Yeah, thank you.
ಪರಿಚಯ.
Thank you.
Rita Ayushiti. I thank you all to be present here. I am from R N S I T pursuing my engineering in third year in the branch of C S C. So we have got a very good accommodation here. It's very good, and I have to be wholeheartedly thankful to Principal Sir and Doctor Manjunath Sir. And this is the second time I am representing V T U, and I can't be over proud of this. And I have to also be thankful to Vandita. Thanks for helping, and thanks for this great opportunity, sir.
Uh, good morning. This is Rana. I'm a student of Sir M. Visvesvaraya Institute of Technology. Uh, this is my first time participating in the V T U South Zone Inter-University Tournament, and it's been really nice so far. The stay, food, everything is really nice. Uh, I thank everyone for all the support.